ನಮಸ್ಕಾರ, ನಾನು indrajeet Lankesh. ಈಗ ತಾನೇ ಶ್ರೇಯಾ ಅವರು ನನಗೆ ತೇನ್ಕಾಯಿ ಮಲೆ ಅನ್ನೋ ಸಿನಿಮಾದ ಟ್ರೈಲರ್ ತೋರಿಸಿದ್ರು. ತೇನ್ಕಾಯಿ ಮಲೆ ಟ್ರೈಲರ್ ತೋರಿಸಿದ ಅಷ್ಟೇ ಅಲ್ಲ, ಅದರಲ್ಲಿ ನಟನೆ ಕೂಡ ಮಾಡಿದ್ದಾರೆ ಶ್ರೇಯಾ ಅವರು. ಒಳ್ಳೆ ನಟಿ ಮತ್ತು ಒಂದು ಸಂಸ್ಕಾರ, ಒಂದು ಸಂಸ್ಕೃತಿ, ಒಂದು ಇತಿಹಾಸ, ಒಂದು ಹಿನ್ನೆಲೆ ಇರೋಂಥ ಒಂದು ಮಂಗಳೂರಿನ ಕರಾವಳಿಯ ಪ್ರತಿಭೆಗಳು ಸೇರಿ ಒಂದು ಸಿನಿಮಾ ಮಾಡಿದ್ದಾರೆ. ಮತ್ತು ರವಿಚಂದ್ರ ರಾಯ್ ಅವರು ಡೈರೆಕ್ಟರ್, ನಿರ್ದೇಶನ. ಸೊ ಅದ್ಭುತವಾಗಿದೆ. ಮತ್ತು ನನಗೆ ಒಂದು ಆಶ್ಚರ್ಯ ಅನ್ಸೋದು ಮತ್ತು ಏನಂತಾರೆ, ಆಶ್ಚರ್ಯ ಅನ್ನೋದಕ್ಕಿಂತ ಸಂತೋಷ ಕೊಡೋದು, ಖುಷಿ ಕೊಡೋದು ಏನಂದ್ರೆ, ನಮ್ಮ ತಂದೆ ಪಿ ಲಂಕೇಶ್ ಅವರ ಮೂಲಕ ಈ ಕರಾವಳಿಯ ಪ್ರತಿಭೆಗಳ ಬಗ್ಗೆ, ಕರಾವಳಿಯ ಇತಿಹಾಸದ ಬಗ್ಗೆ, ಕರಾವಳಿಯ ಒಂದು ಜನರ ಬಗ್ಗೆ ಓದ್ಕೊಂಡು ತಿಳ್ಕೊಂಡಿರೋದು. ಆದ್ರೆ ಅವರ ಪ್ರತಿಭೆ ಮತ್ತು ನಮ್ಮ ಚಿತ್ರರಂಗದಲ್ಲಿ ಅವರು ಮಾಡ್ತಾರಂತ ಹೆಸರು ನೋಡಿದ್ರೆ ನನಗೆ ಎಷ್ಟು ಸಂತೋಷ ಆಗುತ್ತೆ, ಎಷ್ಟು ಖುಷಿ ಆಗುತ್ತೆ ಮತ್ತು ಆಶ್ಚರ್ಯ ಆಗಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಒಂದು ಇತಿಹಾಸ ಇದೆ, ಒಂದು ಸಂಸ್ಕಾರ ಇದೆ, ಸಂಸ್ಕೃತಿ ಇದೆ ಮತ್ತು ಇವತ್ತು ಒಂದು ವಾಲ್ಕನೆ ತರ ಚಿಮ್ತಾ ಇದೆ ಪ್ರತಿಭೆಗಳು ಒಬ್ಬರಾದ್ಮೇಲೆ ಒಬ್ರು. ಅದು ರಿಷಬ್ ಇರ್ಬೋದು, ರಕ್ಷಿತ್ ಇರ್ಬೋದು, ರಾಜ್ ಶೆಟ್ಟಿ ಇರ್ಬೋದು, ಈಗ ಶ್ರೇಯಾ ಮತ್ತು ರವಿಚಂದ್ರ ರಾಯ್ ಅವರ ಒಂದು ಸಿನಿಮಾ, ಒಂದು ಶಾರ್ಟ್ ಫಿಲ್ಮ್ ಅದ್ಭುತವಾಗಿ ಮೂಡಿ ಬಂದಿದೆ. ಟ್ರೈಲರ್ ಎಕ್ಸ್ಟ್ರಾರ್ಡಿನರಿ, ವೆಲ್ ಶಾಟ್ ಮತ್ತು ಸಿನಿಮಾ ಟ್ರೈಲರ್ ನೋಡಿದ್ರೆ ಈ ಶಾರ್ಟ್ ಫಿಲ್ಮ್ನ ಟ್ರೈಲರ್ ಒಂದು ಮತ್ತೆ ಕರಾವಳಿಯ ಕಲ್ಚರ್, ಆ ಒಂದು ಸಂಸ್ಕೃತಿ ಇರೋಂಥ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ತರ ಕಾಣುತ್ತೆ. All the best, good luck to you and hoping for another hit.
Thank you.